Hello ಗೆಳೆಯರೇ, ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸ್ವಾಗತ ಮಾಡ್ತೇನೆ. ಇವತ್ತಿನ ಒಂದು ಚಿಕ್ಕ ಲಾಟ್ನ ನೋಡಬಹುದು. ಯಾರಿಗೆ ಮೂರು ಸಾವಿರ ನಾಲ್ಕು ಸಾವಿರ ಒಳಗಡೆ ಸೆಟ್ ಬೇಕು ಅಂತ ಹೇಳ್ತಾರೆ, ಅವರು ನಮ್ಮ ಅಪ್ಗ್ರೇಡ್ ಮೊಬೈಲ್ಸ್ಗೆ ಒಂದು ಸರಿ ವಿಸಿಟ್ ಮಾಡಿ, ವಿಡಿಯೋ ಕಂಪ್ಲೀಟ್ ನೋಡಿ. ಮಧ್ಯದಲ್ಲಿ ನಿಮಗೆ ಒಂದು ಗಿವ್ ಅವೇ ಕೂಡ ಇದೆ. ಒಂದು ಫಸ್ಟ್ ಮೊಬೈಲ್ಗೆ ಹೋದರೆ ನಾವು ಸ್ಯಾಮ್ಸಂಗ್ ಎಮ್ ಥರ್ಟಿ ನೋಡ್ಬೋದು. ಮೊಬೈಲ್ ಕಂಡೀಷನ್, ಡಿಸ್ಪ್ಲೇ ಎಲ್ಲ ಒರಿಜಿನಲ್ ಇದೆ. ಡಿಸ್ಪ್ಲೇ ಜಸ್ಟ್ ಒಂದು ಸ್ಕ್ರ್ಯಾಚ್ ಇದೆ ಅಷ್ಟೇ, ಅದು ಬಿಟ್ಟರೆ ಮೊಬೈಲ್ ಕೂಡ ಕಂಡೀಷನಲ್ಲಿದೆ. ನಿಮಗೆ ನಾನು ಸ್ಟೋರೇಜ್ ತೋರಿಸ್ತೇನೆ. ಸ್ಟೋರೇಜ್ ನೋಡ್ಬೋದು ನೀವು. Storage with mobile with box ಕೂಡ ಇದೆ. ಬಾಕ್ಸ್, ಬಿಲ್ ಮತ್ತು ಒನ್ ಮಂತ್ ವಿತ್ ವಾರಂಟಿ ಇರುತ್ತೆ upgrade mobiles ಕಡೆಯಿಂದ. ಸ್ಟೋರೇಜ್ ಸ್ಟೋರೇಜ್ಗೆ ಬಂದರೆ ರ್ಯಾಮ್ ನೋಡ್ಬೋದು. ರ್ಯಾಮ್ ನಿಮಗೆ six G B one twenty eight G B storage ಇದೆ. ಫೋರ್ ಜಿ ಬಿಯಲ್ಲಿ ಇವಾಗ ಇಟ್ಟಿದ್ದಾರೆ, but six G B one twenty eight G B storage. Mobile ನೋಡ್ಬೋದು. Yes, six G B one twenty eight G ಬಿಯಲ್ಲಿದೆ mobile. Condition ನೋಡ್ಬೋದು, ಆಲ್ ಆಲ್ ವರ್ಕಿಂಗ್ ಇದೆ. ನಿಮಗೆ ಕ್ಯಾಮ್ರಾ ಕೂಡ ಒಂದು ಸರಿ ನಾನು ಚೆಕ್ ಮಾಡಿಸ್ತೇನೆ. ಕ್ಯಾಮ್ರಾ ನೋಡಿ, ಕ್ಲಾರಿಟಿ ನೋಡಿ, ಕ್ಯಾಮ್ರಾ ಹೇಗೆ ಬಾಕ್ಸ್ ಪೀಸ್ ಇರುತ್ತೆ ಸೇಮ್ ಟು ಸೇಮ್ ಅದೇ ಥರ, ನಥಿಂಗ್ ಚೇಂಜ್, ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ, ನಥಿಂಗ್. ಮೊಬೈಲ್ ಕಂಡೀಷನ್ ನೋಡ್ಬೋದು, ಕ್ಲೀನ್ ಇದೆ, ಕಂಡೀಷನಲ್ಲಿದೆ ನೋಡಿ. ಸೈಡ್ ಬೈ ಸೈಡ್ ನೋಡಿ, ಮೊಬೈಲ್ ಕಂಡೀಷನ್ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಮೊಬೈಲ್ ಕಡೆಗೆ ಹೋದರೆ next mobile Redmi Note seven. Storage ಬಂದುಬಿಟ್ಟು ತ್ರೀ ಥರ್ಟಿ ಟು ಇದೆ. ಮೊಬೈಲ್ ಕಂಡೀಷನ್ ಚೆಕ್ ಮಾಡಿ, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿದೆ. ಸ್ಕ್ರ್ಯಾಚ್ಲೆಸ್ ಕಂಡೀಷನ್ ಅಂತ ಹೇಳಿದರೆ upgrade mobiles ಇಲ್ಲೇ ಅವೈಲೇಬಲ್ ಇರುತ್ತೆ. ನಿಮಗೆ ಈ ಕಂಡೀಷನಲ್ಲಿ just mobile two thousand six hundred ರುಪೀಸ್ಗೆ provide ಮಾಡ್ತಾಯಿದ್ದೀವಿ. ಯಾರಿಗೆ ಚಿಕ್ಕ ಮೊಬೈಲ್ ಜಸ್ಟ್ ಕಾಲಿಗೆ ಬೇಕು, ಕ್ಯಾಮ್ರಾ ಸ್ವಲ್ಪ ಚೆನ್ನಾಗಿದ್ದರೆ ಸಾಕು, ಆ ಥರ ಇರ್ತಾರೆ ಅವರು, ಪ್ಲೀಸ್ ಮೊಬೈಲ್ನ ನೋಡಿ. ನೋಡಿ ಕ್ಯಾಮ್ರಾ ಕ್ಲಾರಿಟಿ ನೋಡಿ ಎಷ್ಟು ಕ್ಲೀನ್ ಇದೆ. ಸೆಟ್ನ ಕ್ಲಾರಿಟಿ ನೋಡಿ, ಡಿಸ್ಪ್ಲೇ ಎಲ್ಲ ಒರಿಜಿನಲ್ ಇರುತ್ತೆ. ಮೊಬೈಲ್ ಕಂಡೀಷನ್ ಕೂಡ ನೋಡ್ಬೋದು. ಸ್ಟೋರೇಜ್ ಕಡೆಗೆ ಹೋದರೆ ಸ್ಟೋರೇಜ್ ಬಂದುಬಿಟ್ಟು ತ್ರೀ ಥರ್ಟಿ ಟೂ ಅಲ್ಲಿ ಅವೈಲೇಬಲ್ ಇದೆ. ನಿಮಗೆ ಫೋರ್ ಸಿಕ್ಸ್ಟಿ ಫೋರು ಅವೈಲೇಬಲ್ ಇದೆ, ಬಟ್ ಈ ಮೊಬೈಲ್ ತ್ರೀ ಥರ್ಟಿ ಟೂ ಅಲ್ಲಿದೆ. ಅಬೌಟ್ ಫೋನ್ಗೆ ಹೋಗಿ ನೋಡಿ, ಹಾಂ ತ್ರೀ ಥರ್ಟಿ ಟೂ ಅಲ್ಲಿ ಅವೈಲೇಬಲ್ ಇದೆ. ಮೊಬೈಲ್ ಕಂಡೀಷನ್ ನೀವು ಚೆಕ್ ಮಾಡ್ಬೋದು, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿ ಅವೈಲೇಬಲ್ ಇರುತ್ತೆ. ಸೈಡ್ ಬೈ ಸೈಡ್ ನೋಡಿ, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಮೊಬೈಲ್ ಕಡೆಗೆ ಹೋದರೆ Redmi Note eight four sixty four. Display ಕೂಡ ನೋಡ್ಬೋದು, ಓ ಜಿ ಡಿಸ್ಪ್ಲೇ ಆಗಿದೆ. ಮೊಬೈಲ್ ಮೊಬೈಲ್ ನಿಮಗೆ ಸ್ಟೋರೇಜ್ ಚೆಕ್ ಮಾಡಿಸ್ತೇನೆ ನೋಡಿ. ಕ್ಯಾಮ್ರಾ ಕ್ಲಿಯಾರಿಟಿ ಕೂಡ ನೋಡಿ, ಕ್ಯಾಮ್ರಾ ನೋಡ್ಬೋದು ಕ್ಯಾಮ್ರಾ ನೀವು, ಕ್ಲೀನ್ ಕಂಡೀಷನಲ್ಲಿದೆ ಕ್ಯಾಮ್ರಾ, ಬ್ಲರ್ ಆಗಲಿ ಆ ಥರ ಏನೂ ಇಲ್ಲ. ಓಕೆ, ಮೊಬೈಲ್ ಕಂಡೀಷನಲ್ಲಿದೆ. ಅದೇ ಮೊಬೈಲ್ ಬ್ಯಾಕ್ ಸೈಡ್ ನೋಡ್ಬೋದು ನೀವು, ಕ್ಲೀನ್ ಇದೆ ಸೆಟ್, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿ ಅವೈಲೇಬಲ್ ಇದೆ. ಸೈಡ್ ಬೈ ಸೈಡ್ ನೋಡ್ಬೋದು, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿದೆ. ನೆಕ್ಸ್ಟ್ ಮೊಬೈಲ್ ಕಡೆ ಬಂದರೆ ನೀವು Realme fifty I two thirty two, ಇದಂತೂ ಮಸ್ಟ್ ಬಜೆಟ್ ಅಂತ ಹೇಳ್ಬೋದು. ಯಾಕಂದರೆ just two thousand seven hundred ರುಪೀಸ್ಗೆ Realme fifty I mobile condition ನೀವೇ ಚೆಕ್ ಮಾಡ್ಬೋದು, ಸ್ಕ್ರ್ಯಾಚ್ಲೆಸ್ ಕಂಡೀಷನಲ್ಲಿದೆ. ಓಕೆ, ನೆಕ್ಸ್ಟ್ ಮೊಬೈಲ್ ಕಡೆಗೆ ಬಂದರೆ Oppo A fifteen S four one twenty ಏಯ್ಟಲ್ಲಿದೆ ಇದು. ಮೊಬೈಲ್ ಕಂಡೀಷನ್ ಅಂತೂ ನೀವು ನೋಡ್ಬೋದು, ಕ್ಲೀನ್ ಇರುತ್ತೆ, ಸ್ಕ್ರ್ಯಾಚ್ಲೆಸ್ ಕಂಡೀಷನ್ ಇದೆ. ಡಿಸ್ಪ್ಲೇ ಕೂಡ ನೋಡ್ಬೋದು, ಕ್ಯಾಮ್ರಾ ಕೂಡ ನೀವು ನೋಡ್ಬೋದು. ಕ್ಯಾಮ್ರಾ ಅಂತೂ ಸೂಪರ್ ಸೂಪರ್ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಮೊಬೈಲ್ ಸ್ಟೋರೇಜ್ಗೆ ಬಂದರೆ ಹೇಳಿದೆ ಅಲ್ಲ, ಫೋರ್ ಒನ್ ಟ್ವೆಂಟಿ ಏಯ್ಟಲ್ಲಿ ಸ್ಟೋರೇಜಲ್ಲಿ ಅವೈಲೇಬಲ್ ಇದೆ. ನಿಮಗೆ ಚೆಕ್ ಮಾಡಿಸ್ತೀನಿ ನೋಡಿ, ಫೋರ್ ಒನ್ ಟ್ವೆಂಟಿ ಏಯ್ಟಲ್ಲಿ ಅವೈಲೇಬಲ್ ಇದೆ. ಮೊಬೈಲ್ ಕಂಡೀಷನ್ ಅಂತೂ ನೀವು ನೋಡ್ಬೋದು, ಕ್ಲೀನ್ ಇದೆ ಸೆಟ್. ಕ್ಯಾಮ್ರಾ ಆಗಲಿ, ಬ್ಯಾಕ್ ಸೈಡ್ ಸ್ಕ್ರ್ಯಾಚ್ ಆಗಲಿ ಏನೂ ಇಲ್ಲ. ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಅಂತ ಹೇಳಿದ್ರು ನಿಮಗೆ same like a new mobile ಹೇಗಿರುತ್ತೆ ಅದೇ ಥರ ಸಿಗುತ್ತೆ. ನೆಕ್ಸ್ಟ್ ಮೊಬೈಲ್ ಕಡೆ ಬಂದರೆ Realme Realme C thirty one four sixty ಫೋರಲ್ಲಿ available ಇದೆ. ಇದಂತೂ ನೋಡ್ಬೋದು ಬ್ಯಾಕ್ ಪ್ಯಾನಲ್ ನೀವು, ಕ್ಲೀನ್ ಇದೆ, ಕಂಡೀಷನಲ್ಲಿದೆ. ನಿಮಗೆ ಮೊಬೈಲ್ ಒಳಗಡೆ ನೋಡು ನೋಡ್ಬೋದು. ಕ್ಯಾಮ್ರಾ ಕೂಡ ನೋಡ್ಬೋದು ನೀವು. ಕ್ಯಾಮ್ರಾ ಬಗ್ಗೆ ಬಂದರೆ ಕ್ಯಾಮ್ರಾ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಅದೇ ನೀವು ಸ್ಟೋರೇಜ್ಗೆ ಬಂದರೆ ಸ್ಟೋರೇಜ್ ಕೂಡ ತೋರಿಸ್ ತೋರಿಸ್ತೇನೆ ನೋಡಿ. ಬ್ಯಾಟ್ರಿ ಬ್ಯಾಕಪ್ ಅಂತೂ ಹೇಳಲೇಬೇಡಿ, ಅಷ್ಟು ಹೇಗೆ ಬಾಕ್ಸ್ ಪೀಸಲ್ಲಿ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ ಸೇಮ್ ಟು ಸೇಮ್ ನೋಡಿ. ಫೋರ್ ಸಿಕ್ಸ್ಟಿ ಫೋರಲ್ಲಿ ಅವೈಲೇಬಲ್ ಇದೆ. ಮೊಬೈಲ್ ಕಂಡೀಷನ್ ನೋಡ್ಬೋದು, ಜಸ್ಟ್ ಫೋರ್ ತೌಸಂಡ್ ಟೂ ಹಂಡ್ರೆಡ್ಗೆ ಪ್ರೊವೈಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಮೊಬೈಲ್ ಕಡೆಗೆ ಬಂದರೆ ಲಾಸ್ಟ್ ಆ್ಯಂಡ್ not list ಅಂತಲೂ ಹೇಳ್ಬೋದು, ಟೆಕ್ನೋ ಪಾಪ್ ಫೈವ್ ಲೈಟ್. ಇದಂತೂ ಫುಲ್ ಫ್ರೆಂಡ್ಲಿ ಬಜೆಟಲ್ಲಿ ಅವೈಲೇಬಲ್ ಇದೆ. Only two thousand three hundred ರುಪಿಗೆ. ಎಲ್ಲೂ ಇಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಓನ್ಲಿ ಅಪ್ಗ್ರೇಡ್ ಮೊಬೈಲ್ಸಲ್ಲೇ ಇರೋದು ನೋಡಿ. ಇವತ್ತಿನ ಎಲ್ಲ ಸ್ಟಾಕ್ ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ಗಿವ್ ಅವೇಗೆ ಯಾರ್ದು ಜಾಸ್ತಿ ಲೈಕ್ ಇರುತ್ತೆ ಅವರಿಗೆ ಹೆಡ್ಫೋನ್ ಪ್ರೊವೈಡ್ ಮಾಡ್ತೀವಿ.